ನಾನು ಹೆಂಗ್ ಕೊಡ್ಲಿ ಹೇಳಿ?
ಇಲ್ಲ, ಚೆಲ್ಲಿಲ್ಲ.
ನಾನು ಚೆಲ್ಲಾಡ್ತೀನಿ.
ಇಲ್ಲ, ಇವ್ರು ಹಾಕಣಕ್ ಹೋಗಿ ಚೆಲ್ಲಿರಲ್ಲ ಹುಡುಗ. ಆ
ಅಲ್ಲಮ್ಮ, ನಾವು ಇವರು ಚೆಲ್ಲಿರೋದು ನಮ್ಮ.
ವೀಕ್ಷಕರೇ, ನಾನಿವತ್ತು akkirampuraಕ್ಕೆ ಬಂದಿದ್ದೀನಿ.
ಅದನ್ನೇ ನಾನು ಹೇಳ್ತಿರೋದು.
ಇಲ್ಲೊಂದು ವಿಶೇಷವಾದ ಒಂದು ಹೋಟ್ಲಿದೆ, darshan hotel ಅಂತೇಳಿ. ವಾರಕ್ಕೊಂದ್ಸಲಿ ಹೋಟೆಲ್. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನ ಊಟ ನೀಡ್ತಾರೆ. ತಿಂಡಿ ಚೆನ್ನಾಗಿರುತ್ತೆ.
ಇಲ್ಲ ಅಮ್ಮ, ಕೊಟ್ರು.
ನಾನು ತಿಂಡಿನೂ ಮಾಡಿದ್ದೀನಿ, ಊಟನೂ ಮಾಡಿದ್ದೀನಿ.
ನೀವು ದುಡ್ಡು ಕೊಟ್ರಲ್ಲ.
darshan hotel, ಶನಿವಾರ, akkirampura, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಹಾ, ಈಗ ಹತ್ತು ರೂಪಾಯಿ ಅಲ್ಲ ನಮ್ಮ.
ನಾನಿವತ್ತು ಶನಿವಾರ akkirampuraಕ್ಕೆ ಬಂದಿದ್ದೀನಿ.
ಇವ್ರನ್ನ ಕೇಳಿ ತಿಂಡಿ ಹೆಂಗಿದೆ ಅನ್ನೋದು ಅವ್ರು ಕೇಳಿ.
ಇಲ್ಲಿ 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 ನಿನ್ನ ಇಲ್ಲಿ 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 ಶಿವಣ್ಣರೇ, ಇವತ್ತಿನ ತಿಂಡಿ ವಿಶೇಷ?
ಓ,
ಇಡ್ಲಿ, ಚಿತ್ರಾನ್ನ, ಟೊಮೆಟೊ
ಮಾಮೂಲಿ ಇಡ್ಲಿ,
ಹಾ
ಬಾತು,
ಚಿತ್ರಾನ್ನ, ರೈಸ್ ಬಾತು, ಅನ್ನ ಸಾಂಬಾರು, ಬೋಂಡ.
ಹಾ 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 ಮಧ್ಯಾಹ್ನ
ಹ್ಞೂ,
ಮಧ್ಯಾಹ್ನ ಹಪ್ಪಳ, ಉಪ್ಪಿನಕಾಯಿ.
ಮಧ್ಯಾಹ್ನ ಊಟ
ಮಧ್ಯಾಹ್ನಕ್ಕೆ ಬಿಸಿ ಅನ್ನ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ.
ಮುದ್ದೆ ಮಾಡಲ್ಲ?
ಇಲ್ಲ ಸರ್, ನಾವು ಮಾಡಲ್ಲ.
ಹಾ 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 ಹಾ
ವಿಶೇಷದ್ದು ಅಷ್ಟೇ ನಮ್ಮದು.
ಹ್ಮ್
ಅಲ್ಲ, ಯಾರೋ ಮಾಡಿದ ತಪ್ಪಿಗೆ ನಾವು ಬಲಿಯಾಗಿದ್ದೀವಿ, ಆದ್ರೂ ನಾವು ಜೀವನ ಬಿಟ್ಟಿಲ್ಲ.
ಇರ್ಲಿ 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 ಇರ್ಲಿ
ಹಾ, ಮಾಡೋದ್ ಮಾಡ್ಬೇಕು. ನೋಡ್ಬಿಟ್ಟು ನೀವು ಹೋಗ್ಬಿಟ್ರಿ.
ನಮ್ಗೆ ಬೇಜಾರಾಯ್ತು.
ಇರ್ಲಿ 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 ಇರ್ಲಿ
ಏನು ಮಾಡೋಕ್ಕಾಗಲ್ಲ, ಎಲ್ಲಾವುದು ಅನುಭವಿಸ್ಬೇಕು ಬಂದಿದ್ದು.
ಅಲ್ವಾ ಅಲ್ವಾ?
ಮತ್ತೆ ಓಡೋದ್ರೆ ಎದ್ರುಕೊಂಡು ಆಗಲ್ಲ.
ಹ್ಮ್ ಆಗಲ್ಲ, ಕರೆಕ್ಟ್. ಜೀವನಾನೇ ಅದಲ್ವಾ?
ಹಾ, ಮತ್ತೆ ಎದ್ರುಕೊಂಡು ಹೋಗ್ಬಾರ್ದು. ಏನೇ ಕಷ್ಟ ಬಂದ್ರು ಎದುರಿಸ್ಬೇಕು.
ಜೀವನಾನೇ ಜೀವನಾನೇ ಒಂದು ಹೋರಾ ಜೀವನಾನೇ ಒಂದು ಹೋರಾಟ ಅಲ್ವಾ?
ಹಾ, ಮತ್ತೆ ಓಡೋದ್ರೆ ಏನ್ ಬರ್ತದೆ ನೋಡಿ.
ಅಲ್ವಾ? ಅಲ್ವಾ? ಖಂಡಿತ ಇಲ್ಲ.
ನಾವು ಕೊಟ್ಟಿರೋ ಕಷ್ಟಕ್ಕೆ ಬಿಟ್ಟು ಓಡೋಗ್ಬಿಟ್ರು ಅನ್ನಂಗಾಗುತ್ತೆ.
ಇರ್ಲಿ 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 ಇರ್ಲಿ, ಅದೆಲ್ಲ ಬಿಟ್ಟಾಕಿ.
ಹಾ ಹಾ
ಈಗ ಈಗ ವ್ಯಾಪಾರದಲ್ಲಿ ಇದು ಮಾಡಿ ದಯಮಾಡಿ ಮುಂದೆ ಒಂದು ಒಳ್ಳೆ ಹೋಟೆಲ್ ನಿರ್ಮಾಣ ಮಾಡಿ ನೀವು ಅಲ್ವಾ?
ಹಾ,
ಹ್ಮ್ ಒಳ್ಳೆ ಒಳ್ಳೆ ಇದು ಮಾಡಿ ಅಲ್ವಾ?
ಹೌದು ಸರ್,
ಯಾಕಂದ್ರೆ ಪ್ರತಿಯೊಬ್ಬರಿಗೂ ತೊಂದರೆ ಇದೆ ಜಗತ್ತಲ್ಲಿ, ಪ್ರತಿಯೊಬ್ಬರಿಗೂ ತೊಂದರೆ ಇದೆ ಅಲ್ವಾ?
ಇರುತ್ತೆ. ಹಾ, ಹೌದು ಸರ್.
ಒಬ್ರಿಗೆ ಸಣ್ಣದಿರ್ಬೋದು, ಒಬ್ರಿಗೆ ಜಾಸ್ತಿ ಇರ್ಬೋದು ಅಲ್ವಾ?
ಜಾಸ್ತಿ ಇರ್ಬೋದು, ಹೇಳ್ಕೊಳಲ್ಲ ಅಷ್ಟೇ.
ಒಬ್ರು ಹೇಳ್ಕೊಂತಾರೆ, ಒಬ್ರು ಹೇಳ್ಕೊಳಲ್ಲ, ಅಷ್ಟೇ ಅಷ್ಟೇ.
ಏನು ಮಾಡಕ್ಕಾಗಲ್ಲ.
ಜೀವನ.
ಕುಡಿಯಕ್ ನೀರೆಲ್ಲ ಬಿಡ್ರಿ ಇಲ್ಲಿ ಸರಿ.
ಹ್ಮ್ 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 ಹ್ಮ್
ಅಲ್ವಾ? ಕರೆಕ್ಟ್ ಬಿಡ್ರಿ.
ಕುಡಿಯಕ್ ನೀರೇ ಇಲ್ಲ ನಾರ್ಪಾಗ ಇಲ್ಲಿ.
ಅಲ್ವಾ?
ಎಲ್ಲಿ
ಇಲ್ಲಿ ಎಲ್ಲಾ ಕಡೆ ನಿಮ್ದು ಇಲ್ಲಿ ಅಲ್ಲ, ಎಲ್ಲ ಫುಲ್
ಇಲ್ಲಿ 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 ಹೋಟೆಲ್ ಕೊಡ್ತಾರಲ್ಲ ಬಿಡಿ, ಹೋಟೆಲ್ ಕೊಡ್
ಮತ್ತೆ
ಹೋಟ್ಲಲ್ಲಿ ದುಡ್ಡು ಕೊಡ್ತಾ ಬೇಕು.
ಅಲ್ವಾ? ಹೋಟೆಲ್ ಕೊಡ್ತಾರಲ್ಲ.
ದುಡ್ಡು ದುಡ್ಡು ಕೊಡ್ಬೇಕು ಹತ್ತು ರೂಪಾಯಿ ನೀರ್ಗೆ.
ಹೌದು ಹೌದೌದು ಹೌದು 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 ಅಲ್ವಾ?
ಅಲ್ರಿ, ಒಳ್ಳೆ ಚೆನ್ನಾಗೈತೆ, ಇಟ್ಕೊಂಡು ಕುಡೀರಿ, ಬೇಡ ಅಂತಾರೆ ಯಾರು?
ಒಳ್ಳೆ ಇಲ್ಲಿ ಒಂದು ಫಿಲ್ಟರ್ ನೀರ್ ಹಾಕ್ಸಕ್ರೆ ಅಲ್ಲಿ.
ಅಯ್ಯೋ, ಆಗ ಇಲ್ವಾ ಫಿಲ್ಟರ್ ನೀರು?
ಅದ ಅವ್ರಿಗೆ ಹೇಳ್ಬೇಕು. ನೀವು ಮಾರ್ಕೆಟ್ಗೆ ಹೋಗ್ತೀರಲ್ಲ, ಮಾರ್ಕೆಟಾಗ ದೊಡ್ಡವ್ರು ಅವರಲ್ಲ, ಸುಂಕ ವಸೂಲಿ ಮಾಡ್ತಾರಲ್ಲ,
ಅವರು ಉಗಿಬೇಕು.
ಅಲ್ವಾ?
ಅವ್ರು ಕೇಳ್ರಿ ಅವ್ರನ್ನ.
ಅಲ್ವಾ?
ಅದು ನೀವು ನಮ್ಮನ್ ಕೇಳಿದ್ರೆ ಹೋಟ್ಲಾಗಿರೋರ್ನ ಕೇಳ್ಬೇಕು.
ಅಲ್ವಾ? ಅಲ್ವಾ?
ಎಲ್ರು ಸುತ್ಕೊಂಡು ನೂರ್ ನೂರು ರೂಪಾಯಿ ಟೆಂಪೋಕ್ಕೆ, ನೂರ್ ನೂರು ರೂಪಾಯಿ ಆಟೋಕ್ಕೆ ಸುಂಕ ವಸೂಲಿ ಮಾಡ್ತಾರಲ್ಲ, ಕೇಳ್ರಿ ಅವ್ರನ್ನ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇರ್ಲಿ ಇರ್ಲಿ ಇರ್ಲಿ.
ಬಂದ್ ನಮ್ಗೆ ಹೋಟ್ಲಾಗ ಹೇಳೋದು ನಾವೇನ್ ಮಾಡೋಣ?
ಮಾತು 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 ಮಾತು.
ಸರ್, ನಿಮ್ದು ಏನು ಕೊಡ ನಿಮ್ಗೆ? ನಿಮ್ಗೆ ರೈಸ್ ಇಲ್ಲ, ಅನ್ನ ಸಾಂಬಾರ ಎರಡು. ಅನ್ನ ಸಾಂಬಾರು ಕೊಡಿ.
ಅವ್ರಿಗೆ ಹೇಳ್ಬೇಕು ತಗೊಳೋರ್ಗೆ.
ಇದು ಕವರ್ ಹಾಕ್ಬಿಡ್ತಿ ಸರ್.
ಬರೀ ತಟ್ಟೆಗೆ ಹಾಕೊಡೋಣ.
ಹ್ಮ್.
ನಮ್ಗಲ್ಲ, ಅದಕ್ಕೆಲ್ಲ ಇಡ್ಲಿ.
ಹಾ ಹಾ.